ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇದನ್ನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಇವತ್ತು ಒಂದು ಮೊಬೈಲ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕೀಪ್ಯಾಡ್ ಮೊಬೈಲು ನೋಡಿ ಇಲ್ಲಿ, jio bharat ಅಂತ ಹಳೆ ಫೋನು. ಇವಾಗ ನಾನು ಬುಕ್ ಮಾಡಿರೋದು ಬೇಕಾಗಿದೆ ಅಂತೇಳಿ. ಚೆನ್ನಾಗಿದೆ ಫೋನು, ಬೆಸ್ಟ್ ಮೊಬೈಲ್ ಅಂತ ಹೇಳ್ಬೋದು. ಬರೀ ಇದ್ರ ಅಮೌಂಟ್ ನಾನು ಮುಂದೆ ಹೇಳ್ತೀನಿ ನಿಮಗೆ. ಕಡಿಮೆ ಪ್ರೈಸ್ ಇದೆ. ಬನ್ನಿ, ಇದು ಮುಂದೆ ಅನ್ಬಾಕ್ಸ್ ಮಾಡಿ ಇದ್ರ ಬಗ್ಗೆ ನಾನು ಹೇಳ್ತೀನಿ ಯಾವ ರೀತಿ ಇದೆ ಅಂತ ಫೋನು. ಬನ್ನಿ, ಇವಾಗ ಅನ್ಬಾಕ್ಸ್ ಸ್ಟಾರ್ಟ್ ಮಾಡೋಣ ನಿಮ್ಮ. ಬನ್ನಿ, ಇವಾಗ ಅನ್ಬಾಕ್ಸ್ ಮಾಡಿ ಒಳಗಡೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಇದೆ jio bharat V two ಅಂತ ಫೋರ್ ಜಿ ಫೋನ್ ಇದು. ನೋಡಿರಿ, ಅದು ಸ್ಪೆಸಿಫಿಕೇಷನ್ ಇದೆ ಇಲ್ಲೇ, ಒಂದ್ಸಲ ನೋಡ್ಕೊಳ್ರಿ. ಫೋನ್ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಬುಕ್ ಮಾಡಿದೆ. ನೋಡಿರಿ, ಅದರ ಬಿಲ್ ಇದು, ಫೋನ್ ಬಿಲ್ಲು. ನಿಮ್ಗೆ ಆಮೇಲೆ ತೋರಿಸ್ತೀನಿ ಅದ್ರ ಬಗ್ಗೆ. ಬನ್ನಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿರಿ. ಸೈಡ್ ಇಡೋಣ ಇವಾಗ. ನೋಡಿರಿ, ಚಾರ್ಜರ್ ಕೊಟ್ಟಿದ್ದಾರೆ ಬಾಕ್ಸಲ್ಲಿ. ನೋಡಿರಿ, ಇದೇ ಮೊಬೈಲು jio bharat. ಬನ್ನಿ ಇವಾಗ ನೋಡಿ, ಇದೇ phone Jio Bharat V two model phone phone ಇದು ಜಿಯೋ ಫೋನು ಈ ರೀತಿ ಇದೆ. ಬನ್ನಿ, ಇವಾಗ ಆನ್ ಮಾಡೋಣ. ನೋಡಿರಿ ನೋಡಿರಿ ಫಸ್ಟಿಗೆ ಕೇಳೋದು ಲ್ಯಾಂಗ್ವೇಜ್ ಕೇಳುತ್ತೆ. ನೀವು ಫೋನ್ ಆನ್ ಮಾಡಿದ ತಕ್ಷಣ ಕಾಣ್ತಿರ್ಬೋದು ನಿಮಗೆ.
ನೋಡಿರಿ, jio Bharat V two. ಇನ್ನೂ ಸಿಮ್ ಹಾಕಿಲ್ಲ ನಾನು ಯಾವುದೇ ಥರ. ಒಂದು ಸಾವಿರ ಬ್ಯಾಟ್ರಿ ಕೆಪಾಸಿಟಿ. ಮತ್ತು ಪ್ರೈಸ್ ಬಂದು ಫೈವ್ ನೈಂಟಿ ಫೈವ್ ಅಷ್ಟೇ ನಂಗಾಗಿರೋದು ಅಮೆಜಾನ್ನಲ್ಲಿ. ಇವಾಗೂ ನಾನು ಜಸ್ಟ್ ಇವಾಗ ಒಂದು ನಿನ್ನೆ ಆರ್ಡರ್ ಮಾಡಿದ್ದೆ, ಇವತ್ತು ಆಲ್ರೆಡಿ ಡೆಲಿವರಿ ಆಯಿತು. ಫೈವ್ ನೈಂಟಿ ಫೈವ್ಗೆ ನಂಗೆ ಸಿಕ್ತಿದ್ದು. ಚೆನ್ನಾಗಿದೆ, ಬೇಸಿಕ್ ಸೆಟ್ಟು, ಮಾಮೂಲಿ ನಾವು ಯೂಸ್ ಮಾಡೋಕ್ಕೆ, ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ಫೋನು. ಬಾಕ್ಸಲ್ಲಿ ಒಂದು ಚಾರ್ಜರ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ತೊಗೋಬೋದು, ಏನು ತೊಂದರೆ ಇಲ್ಲ. ಅಂದರೆ ಇವಾಗ ರೀಚಾರ್ಜು ಬೇರೆ ಸಿಮ್ಗೆಲ್ಲ ಜಾಸ್ತಿ ಆಗಿದೆ. ಇದು ಇನ್ನೊಂದು ಜಿಯೋ ಸಿಮ್ ಮಾತ್ರ ಹಾಕೋಬೇಕು, ಮತ್ತು ಬೇರೆ ಸಿಮ್ಗೆಲ್ಲ ಇದು ವರ್ಕ್ ಆಗಲ್ಲ. ಜಿಯೋ ಸಿಮ್ ಇದ್ದವ್ರು ಮಾತ್ರ ಇದನ್ನ ಯೂಸ್ ಮಾಡ್ಬೋದು. ಅಂದರೆ ರೀಚಾರ್ಜ್ ಕಮ್ಮಿ ಆಗುತ್ತೆ ಇದಕ್ಕೆ, ಅದಕ್ಕೋಸ್ಕರ ಇದನ್ನ ನಾನು ಫೋನ್ ತೊಗೊಂಡಿರೋದು ಬೇಕಂತೇಳಿ. ಓಕೆ ಫ್ರೆಂಡ್ಸ್, ನೋಡೋದಿಲ್ಲ, ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬೈ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ನಿಮಗೆ.